Hello friends, Veena's Kitchenಗೆ ಸ್ವಾಗತ. ನಾನಿವತ್ತು ಮನೆ ಮಲೆನಾಡು ಸ್ಪೆಷಲ್ ಅಪ್ಪೆಕಾಯಿ ಸಾರು ಮಾಡೋದು ಹೇಗೆ ಅಂತ ಹೇಳ್ಕೊಡ್ತೀನಿ. ಈ ಅಪ್ಪೆಕಾಯಿಗೆ ದಿಂಡಿನಕಾಯಿ ಮತ್ತು ಹುಳಿಕಾಯಿ ಅಂತಲೂ ಹೇಳ್ತಾರೆ. ಬನ್ನಿ ಹೇಗೆ ಮಾಡೋದು ಅಂತ ನೋಡ್ಕೊಂಬರೋಣ. ಒಂದು ಮಾವಿನಕಾಯಿ ಹಿಂಡಿದ ರಸ ನಮಗೆ ಇಷ್ಟು ಹುಳಿ ರಸ ಇಷ್ಟು ಸಿಕ್ಕಿದೆ. ಇದಕ್ಕೆ ಒಂದು ಒಂದು ಪಾತ್ರೆಯಷ್ಟು ನೀರು ಹಾಕ್ಕೊಳ್ಳೋಣ. ಈ ಮಾವಿನ ಹಣ್ಣಿನ ರಸಕ್ಕೆ ಒಂದು ಅರ್ಧ ಭಾಗದಷ್ಟು ನೀರು ಹಾಕ್ಕೊಳ್ಳೋಣ. ಇಷ್ಟಾದರೆ ನೀರು ಸಾಕಾಗುತ್ತೆ. ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಳ್ಳೋಣ. ಬಾಣಲಿಗೆ ಒಂದು ಸ್ಪೂನ್ ಎಣ್ಣೆ ಹಾಕ್ಕೊಳ್ಳೋಣ. ಅರ್ಧ ಚಮಚ ಜೀರಿಗೆ, ಅರ್ಧ ಸ್ಪೂನ್ ಸಾಸಿವೆ, ಒಂದು ಮೂರ್ನಾಲ್ಕು ಹಸಿಮೆಣಸನ್ನ ಕಟ್ ಮಾಡ್ಕೊಂಡು ಇಟ್ಕೊಂಡಿದ್ದೀನಿ. ಇದನ್ನ ಒಗ್ಗರಣೆಗೆ ಹಾಕೋಣ. ಈಗ ಒಲೆ ಹಚ್ಚಿ ಈ ಒಗ್ಗರಣೆ ಚೆನ್ನಾಗಿ ಕಾಯಿಸ್ಕೊಳ್ಳೋಣ. ಇವಾಗ ಒಂದು ಸ್ವಲ್ಪ ಇಂಗ್ ಚೆನ್ನಾಗಿ ಹಾಕೋಣ. ಇಂಗ್ ಹಾಕಿದಷ್ಟು ಇದು ಪರಿಮಳ ಜಾಸ್ತಿ ಬರುತ್ತೆ. ಒಗ್ಗರಣೆ ಆಗಿದೆ, ಇದನ್ನ ಸಾರಿಗೆ ಹಾಕೋಣ. ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕೋಣ. ಇದನ್ನೆಲ್ಲ ಚೆನ್ನಾಗಿ ಮಿಕ್ಸ್ ಮಾಡಿದ್ರೆ ನಮ್ಮದು ಅಪ್ಪೆಕಾಯಿ ಸಾರು ರೆಡಿ ಆಗುತ್ತೆ. ಈ ಅಪ್ಪೆಕಾಯಿ ಸಾರನ್ನ ಬಿಸಿ ಮಾಡಬಾರ್ದು, ಹೀಗೆ ತಣ್ಣಗೆ ಇರಬೇಕಿದು. ಇದು ಕುಡಿಲಿಕ್ಕೆ ತುಂಬಾ ಚೆನ್ನಾಗಿರುತ್ತೆ. ಇದನ್ನ ಅನ್ನಕ್ಕೇನು ಯೂಸ್ ಮಾಡೋದಿಲ್ಲ, ಕುಡಿಯೋಕ್ಕೆ ತುಂಬಾ ಚಂದ ಈ ಸಾರು. ರುಚಿ ರುಚಿಯಾದ ಮಲೆನಾಡು ಸ್ಪೆಷಲ್ ಅಪ್ಪೆಕಾಯಿ ಸಾರು ಕುಡಿಯಲು ಸಿದ್ಧ.